ಆ್ಯಂಡ್ ಈಗ ಕೆಲವೊಂದು ಕ್ವಶನ್ಗಳನ್ನ ನಾನು ಕೇಳ್ತೀನಿ, ಅದಕ್ಕೆ ನೀವು ಆನ್ಸರ್ ಮಾಡಬೇಕಾಗುತ್ತೆ.
ಹಾಂ, ಓಕೆ, Ready ready.
ರೆಡಿನಾ? Genuine ಆಗಿ ಹೇಳಬೇಕು ನನಗೆ.
ಹಾಂ, ಜೆನ್ಯೂನಾಗಿ ಹೇಳ್ತೀನಿ.
ಹಿಂಗೆ ಹೇಳ್ತಿದ್ದೀರ ಅಂದರೆ ನನಗೆ ಯಾಕೋ ಅನ್ನಿಸ್ತಾ ಇದೆ ಜೆನ್ಯೂನ್ ಆಗಿ ಹೇಳಲ್ಲ ಅಂತ.
ಏ, ಜೆನ್ಯೂನಾಗಿ ಹೇಳ್ತೀನಿ ನೋಡಿ. ಇಷ್ಟೊತ್ತು ಇದು ಯಾವುದೋ ಕ್ವಶನ್ ಪೇಪರ್ ಹೇಳಿದೆ, ಯಾರಿಗೂ ಗೊತ್ತಿಲ್ಲ, ಗೊತ್ತಾಗ್ಬಿಟ್ರೆ ಆಮೇಲೆ.
ಗೊತ್ತಾಗ್ಬಿಡುತ್ತಲ್ಲ ಈಗ. ಓಕೆ, ಮೊದಲನೇ ಕ್ವಶನ್ನು, ನಿಮಗೆ ನೆಚ್ಚಿನ ಕನ್ನಡ ಸಿನಿಮಾ ಯಾವುದು?
ನನಗೆ ನೆಚ್ಚಿನ ಕನ್ನಡ ಸಿನಿಮಾ ಇದು ಗಣೇಶನ ಮದುವೆ.
ಓಕೆ.
ಗಣೇಶನ ಮದುವೆ ಭಾಳ ಅಂದರೆ ಭಾಳ ಮಜಾ ಕೊಡುತ್ತೆ ನನಗೆ. ಅನಂತ್ನಾಗ್ ಭಾಳ ಇಷ್ಟ.
ಹ್ಞೂ
ಮತ್ತು ಇದು ಬಂಗಾರದ ಪಂಜರ, ಅದು ಭಾಳ ಇಷ್ಟ.
ಹ್ಞೂ
ಒಂದಷ್ಟು ಸಿನಿಮಾಗಳಿದೆ, ಆದರೆ ಒಂದೇ ಸಿನಿಮಾ ಅಂತ ಹೇಳೋಕ್ಕಾಗಲ್ಲ. ಅಂದರೆ ಆಲ್ ಟೈಮ್ ಕೆಲವೊಂದು ಒಂದಷ್ಟು ರಾಜ್‌ಕುಮಾರ್ ಸಿನಿಮಾಗಳು, ಒಂದಷ್ಟು ನಮ್ಮ ವಿಷ್ಣು ಸರ್ ಸಿನಿಮಾಗಳು, ಅವರದ್ದು ಬಂಧನ ಇಷ್ಟ, ಆ್ಯಂಡ್ ಸುಪ್ರಭಾತ ಇಷ್ಟ, ಕರ್ಣ ಇಷ್ಟ, ಆ್ಯಂಡ್ ರಾಜ್‌ಕುಮಾರ್ ಬಂಗಾರದ ಪಂಜರ, ಕವಿರತ್ನ ಕಾಳಿದಾಸ.
ತುಂಬ ಆಲ್ ಟೈಮ್ ಫೇವ್ರೇಟ್. ಹ್ಞೂ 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 ಓಕೆ. ಅಂದರೆ ಜಾಸ್ತಿ ರಾಜ್‌ಕುಮಾರ್ ಅವ್ರದ್ದೇ ನೋಡಿದ್ದೀರಾ ಅಂತ.
ರಾಜ್‌ಕುಮಾರ್ ಅವ್ರದ್ದು ಅಂದರೆ ಯಾವ ಸಿನಿಮಾ ಅಂತ ಕೇಳಿದ್ದಕ್ಕೆ ನಮಗೆ ನೆನಪಲ್ಲಿರುವಂಥದ್ದು ಅದೆಲ್ಲ ತುಂಬ ಒಂಥರ.
ಹೌದು, ಅಂಥದ್ದು.
ಈ ಬಂಗಾರದ ಪಂಜರ ಅಂತೂ ಬಹಳ ಅದ್ಭುತವಾದ ಸಿನಿಮಾ ಅದು.
ಹೌದು.
ಅದು ಅಷ್ಟೇ. ಆಮೇಲೆ ಅದೇ ಅಣ್ಣವ್ರದ್ದು ಅನಂತ್ನಾಗ್.
ಹ್ಞೂ
ಅಂದರೆ ಸ್ವಲ್ಪ ಈಗ ಒಂದು ರಿಲ್ಯಾಕ್ಸ್ ಆಗ್ಬೇಕು ಅಂದ್ರೆ ಗಣೇಶನ ಮದುವೆ ನೋಡಿದ್ರೆ ಸಾಕು, ಗೌರಿ ಗಣೇಶ ನೋಡಿದ್ರೆ ಸಾಕು, ಇವೆಲ್ಲ ಒಂದು ಸೀರೀಸ್ಗಳೊಂದಷ್ಟು ಮಜಾ ಕೊಡುತ್ತೆ.
ಹ್ಞೂ ಓಕೆ. ನಿಮ್ಮನ್ನು ನೀವು ಫಸ್ಟ್ ಟೈಮು ಸಿನಿಮಾ ಅಥವಾ ಸೀರಿಯಲಲ್ಲಿ ನಿಮ್ಮ ಮನೆಯಲ್ಲಿ ಕೂತು ನಿಮ್ಮ ಫ್ಯಾಮಿಲಿ ಜೊತೆ ಕೂತು ನೋಡ್ತಾ ಇದ್ರಲ್ಲ, ಅವಾಗ ನಿಮ್ಗೆ ಎಷ್ಟು ಹೆಮ್ಮೆ ಅನ್ನಿಸ್ತಾ ಇತ್ತು?
ಹಾಂ, ತುಂಬ ತುಂಬ ಖುಷಿ ಆಗ್ತಿತ್ತು. ಈಗ ಫಸ್ಟ್ ಸೀರಿಯಲ್ ಸ್ಟಾರ್ಟ್ ಮಾಡಿದಾಗ, ಈ ಮನೆಯಿಂದ ನೋಡಿ ಹೇಳಿದಾಗ, ಅಂದರೆ ಆವಾಗ ಇನ್ನು ನಾನು 2004-5ರಲ್ಲಿ ಸ್ಟಾರ್ಟ್ ಆದಾಗ ಅಂದರೆ ಟೆಲಿವಿಷನ್ ಚಿಕ್ಕದಾಗಿ ಒಂಥರ ಚೊಕ್ಕವಾಗಿತ್ತು.
ಹ್ಞೂ ಹ್ಞೂ ಓಕೆ.
ಸೊ ಒಂಥರ ಫಸ್ಟ್ ಟೈಮ್ ನಾನು ಊರಿನ ಬಂದಾಗ ಅಲ್ಲಿನವರು ಫೋನ್ ಮಾಡಿ ಹೇಳಿದಾಗ, ಈ ಮನೇಲಿ ಫೋನ್ ಮಾಡಿ ಹೇಳಿದಾಗ, ಈ ಥರ ಬಂದಿದೆ ನೋಡಿ ಅಂತ ಭಾಳ ಖುಷಿ ಅದು.
ಹ್ಞೂ ನಿಮಗೆ ಕೆಲವೊಂದು ಅವಾರ್ಡ್ಸ್ ಬಂದಿತ್ತು, ಸೊ ಇದ್ರ ಬಗ್ಗೆ ಎಷ್ಟು ಹೆಮ್ಮೆ ಇದೆ ನಿಮಗೆ?
ಹ್ಞೂ ಹ್ಞೂ ಏಯ್, ತುಂಬ ಖುಷಿ ಇದೆ. ನನಗೆ ಮಾಧ್ಯಮ ಸನ್ಮಾನ್ ಅಂತ ಒಂದು ಬಂದಿತ್ತು.
ಹ್ಞೂ
ಮಾಧ್ಯಮ ಸನ್ಮಾನ್ ಬೆಸ್ಟ್ ಆ್ಯಕ್ಟರ್ ಟೋಟಲ್ ಟೆಲಿವಿಷನ್ ಮೀಡಿಯಾಗೆ ಅವಾಗಿತ್ತು.
ಓಕೆ.
ಆರ್ಯಭಟ ಅಂತಿತ್ತು, ಈ ಮಾಧ್ಯಮ ಸನ್ಮಾನ್ ಅಂತಿತ್ತು.
ಹ್ಞೂ
ಸೊ ಅದು ಇಡೀ ಟೆಲಿವಿಷನ್ ಇದಕ್ಕೆ ಸೇರಿ ಕೊಟ್ಟಾಗ ಬಹಳ ಬಹಳ ಖುಷಿ ಇತ್ತು.
ಹ್ಞೂ
ಅವತ್ತು ನಮ್ಮ ತಂದೆ ಬಂದಿದ್ದರು ನನ್ನ ಜೊತೆ. ಅಂದರೆ ಅವರು ನನಗೆ ಅವಾಗ ಹುಷಾರಿಲ್ಲ ಅಂತ ಬಂದವರು, ಅವತ್ತೇ ಈ ಅವಾರ್ಡ್ ಫಂಕ್ಷನ್ ಇತ್ತು.
ಹ್ಞೂ
ಸೊ ಆ ಥರ ಅಕಸ್ಮಾತಾಗಿ ಅವ್ರ ಜೊತೆಲಿದ್ದರು ನಮ್ಮ ತಂದೆ.
ಹ್ಞೂ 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 ಖುಷಿ ಆಗಿರುತ್ತೆ ಅವ್ರಿಗೂ.
ಖುಷಿ ಆಯಿತು, ಖುಷಿ ಆಯಿತು, ಖುಷಿ ಆಯಿತು.
ಯಾ, ಇನ್ನು ನಿಮ್ಮ ಲಕ್ಷ್ಮೀ ನಿವಾಸ ಸೆಟ್ನಲ್ಲಿ ನಿಮ್ಮನ್ನು ತುಂಬ ಇಷ್ಟಪಡೋರು ಯಾರು?
ಲಕ್ಷ್ಮೀ ನಿವಾಸ ಸೆಟ್ಟಲ್ಲಿ ಎಲ್ಲರೂ ಸಖತ್ ಇಷ್ಟಪಡ್ತಾರೆ, ಎಲ್ಲರೂ ಇಷ್ಟಪಡ್ತಾರೆ.
ನಿಮ್ಮನ್ನು? ಹ್ಞೂ ಹ್ಞೂ
ನಮ್ಮ ದಿಶಾ ಅಂದರೆ ಭಾವನಾ, ನಮ್ಮ ಅಪ್ಪ ಅಶೋಕ್ ಸರು, ನಮ್ಮ ತಮ್ಮ ಅಜಯ್, ಲಕ್ಷ್ಮಿ, ನಮ್ಮ ಶಾಸ್ತ್ರಿಗಳು ಅಂದರೆ ಮೂಗನ್ ರೋಲ್ ಮಾಡ್ತೀರಲ್ಲ ಅವರು, ಎಲ್ಲರೂ ಎಲ್ಲರೂ ಭಾಳ ಇಷ್ಟಪಡ್ತಾರೆ.
ಹ್ಞೂ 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 ಓಕೆ. ಹ್ಞೂ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.